ಹಾಯ್ ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ ನನ್ನ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. ಸೊ ನಾನು ಒಂದು 3 ತಿಂಗಳ ಹಿಂದೆ ಒಂದು ಇಂಪಾರ್ಟೆಂಟ್ ಆಗಿರುವಂತ ಮಾಹಿತಿ ಬಗ್ಗೆ ನಿಮಗೆ ವಿಡಿಯೋನ ನಾನು ಮಾಡಿದ್ದೆ. ಕೆಲವೊಂದಷ್ಟು ಜನ ನೋಡಿರಲ್ಲ, ಸೊ ಇನ್ನು ಹೊಸ ಸಬ್ಸ್ಕ್ರೈಬರ್ಸ್ ಅಂತೂ ಇನ್ನು ವಿಚಾರನೂ ಗೊತ್ತಿರೋದಿಲ್ಲ. ಸೊ ಹಾಗಾಗಿ ಈಗ ಕೊನೆಯ ದಿನಾಂಕ ಕೂಡ ಬಂದ್ಬಿಟ್ಟಿರೋದ್ರಿಂದ ಮತ್ತೆ ರಿಮೈಂಡರ್ ಮಾಡಬೇಕು ಅಂತ ಹೇಳಿ ವಿಡಿಯೋನ ಮಾಡ್ತಾ ಇದ್ದೀನಿ. ಹಾಗಾಗಿ ವಿಡಿಯೋನ ದಯವಿಟ್ಟು ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಯಾಕಂದ್ರೆ ತುಂಬಾ ಅಂದ್ರೆ ತುಂಬಾ 1000% ಇಂಪಾರ್ಟೆಂಟ್ ಆಗಿರುವಂತ video ಇದು. ಸೊ ಇನ್ನು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಬೆಂಬಲ ತೋರಿಸಿ. ಹಾಗೆ ನನ್ನ ಟೆಲಿಗ್ರಾಮ್ ಚಾನೆಲ್ಗೆ ಕೂಡ ನೀವು ಜಾಯಿನ್ ಆಗ್ಬೋದು, ಯಾಕಂದ್ರೆ ಪ್ರತಿಯೊಂದು ಅಪ್ಡೇಟ್ಸ್ಗಳನ್ನ ನಾನು ನಿಮಗೆ ಅಲ್ಲಿ ಕೊಡ್ತಾ ಹೋಗ್ತಾ ಇರ್ತೀನಿ. ಸೊ ವಿಚಾರನ ಶುರು ಮಾಡ್ಕೊಳ್ಳೋಣ. ಆಧಾರ್ ಕಾರ್ಡ್ ಬಗ್ಗೆ ಒಂದು ಬಹಳ ಇಂಪಾರ್ಟೆಂಟ್ ಅಪ್ಡೇಟ್. ಯಾಕೆ ಅಂತ ಹೇಳಿದ್ರೆ ಈ ಡಿಸೆಂಬರ್ 14ನೇ ತಾರೀಕು ಇದಕ್ಕೆ ಕೊನೆಯ ದಿನಾಂಕ ಆಗಿದೆ. ಸೊ ನೀವೆಲ್ಲರೂ ಆಧಾರ್ ಕಾರ್ಡ್ನ ಮಾಡ್ಸಿರ್ತೀರಾ. ಆಧಾರ್ ಕಾರ್ಡ್ ಮಾಡಿಸಿ, ನನಗೆ ನೆನಪಿರೋ ಪ್ರಕಾರ ನಾನು ಮಾಡಿಸಿ ಆಲ್ಮೋಸ್ಟ್ ಒಂದು 13-12 ವರ್ಷ ತನಕ ಆಗೋಗ್ಬಿಟ್ಟಿದೆ. ತುಂಬಾ ಚಿಕ್ಕ ವಯಸ್ಸಲ್ಲಿ ಆಧಾರ್ ಕಾರ್ಡ್ ಮಾಡಿಸಿದ್ರಲ್ವಾ, ಈಗ ಮಕ್ಕಳಿಗೆ ಒಂದು ವರ್ಷ ಆಗ್ತಾ ಇದ್ದಂಗೆ ಆಧಾರ್ ಕಾರ್ಡ್ ಕೂಡ ಮಾಡಿಸ್ಬಿಡ್ತಾರೆ. ಆಧಾರ್ ಕಾರ್ಡ್ ಮಾಡಿಸೋದು ಓಕೆ, ಅದು ನಮ್ಗೆ ಇಂಪಾರ್ಟೆಂಟ್ ಡಾಕ್ಯುಮೆಂಟ್. ಆದ್ರೆ ಈಗ ಸರ್ಕಾರದಿಂದ ಹೊಸದಾಗಿ ಒಂದು ರೂಲ್ಸ್ ಬಂದಿತ್ತು. ಅಂದ್ರೆ ಬಂದಾಗ್ಲೇ ತುಂಬಾ ಟೈಮ್ ಆಗಿತ್ತು, ಆಲ್ರೆಡಿ ಅಪ್ಡೇಟ್ ಮಾಡ್ತಾ ಇದ್ರು, ಲಾಸ್ಟ್ ಡೇಟ್ ಅಂತಾನೂ ಕೊಡ್ತಾ ಇದ್ರು. ಆದ್ರೆ ಇದು ರಿಮೈಂಡರ್ video ಆಗಿರೋದ್ರಿಂದ ಬಹಳ ಹಿಂದೆನೆ ಆಲ್ರೆಡಿ ಇದ್ರ ಬಗ್ಗೆ ರಿಮೈಂಡರ್ ಕೂಡ ಇತ್ತು. ಏನು ಅಂತ ಹೇಳಿದ್ರೆ, 10 ವರ್ಷಕ್ಕಿಂತ ಹಿಂದೆ ಯಾರೆಲ್ಲ ಆಧಾರ್ ಕಾರ್ಡ್ಗಳನ್ನ ಮಾಡಿಸ್ಕೊಂಡಿದ್ದೀರಾ ಇಂಥವ್ರು ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸ್ಬೇಕು ಅಂತ ಹೇಳಿ ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಬಂದಿತ್ತು. ಏನಕ್ಕೆ ಅಂತ ಹೇಳಿದ್ರೆ, ಈಗ ಯೂಶಲಿ ನಾವು ಡಾಕ್ಯುಮೆಂಟ್ಸ್ ಗಳಿಗೆ ಒಂದು ಎಕ್ಸ್ಪೈರಿ ಡೇಟ್ ಅಂತ ಇರುತ್ತೆ. ಎಕ್ಸ್ಪೈರಿ ಡೇಟ್ ಆದ್ಮೇಲೆ ನಾವು ಡಾಕ್ಯುಮೆಂಟ್ ವ್ಯಾಲಿಡ್ ಇರೋದಿಲ್ಲ. ಪಾಸ್ಪೋರ್ಟ್ ಆಗಿರ್ಬೋದು, ಡ್ರೈವಿಂಗ್ ಲೈಸೆನ್ಸ್ ಗಳಾಗಿರ್ಬೋದು, ವೋಟರ್ ಐಡಿಗಳಾಗಿರ್ಬೋದು, ಈ ರೀತಿ ಡಾಕ್ಯುಮೆಂಟ್ಸ್ ಕಾಲ ತಕ್ಕನಂಗೆ ಅದು ಕೂಡ ಅಪ್ಡೇಟ್ ಆಗ್ತಾ ಇರ್ಬೇಕು. ಸೊ ನಾವಿದೀವಿ, ಇನ್ನೂ ಜೀವಿಸ್ತಾ ಇದೀವಿ, ಇನ್ನೂ ನಾವು ಇದೀವಿ ಅಂತ ಹೇಳಿ ಡಾಕ್ಯುಮೆಂಟ್ ನ ಅಪ್ಡೇಟ್ ಮಾಡ್ಕೋಬೇಕು. ನಮ್ಮೆಲ್ಲರಿಗೂ ಭಾರತೀಯರಿಗೆ ಆಧಾರ್ ಕಾರ್ಡ್ ಎಷ್ಟು ಇಂಪಾರ್ಟೆಂಟ್ ಅನ್ನೋ ಪಾತ್ರ ವಹಿಸುತ್ತೆ ಅನ್ನೋದು ಗೊತ್ತು. ಹಾಗಾಗಿ 10 ವರ್ಷಕ್ಕಿಂತ ಹಿಂದೆ ಯಾರೆಲ್ಲ ಆಧಾರ್ ಕಾರ್ಡ್ ನ ಮಾಡ್ಕೊಂಡಿದ್ದೀರಾ, ದಯವಿಟ್ಟು ಆಧಾರ್ ವೆಬ್ಸೈಟಿಗೆ ಹೋಗಿ ಫ್ರೀ ಆಫ್ ಕಾಸ್ಟ್ ಅಲ್ಲಿ ನಿಮ್ಮ ಆಧಾರ್ ಕಾರ್ಡ್ ನ ಅಪ್ಡೇಟ್ ಮಾಡ್ಕೋಬಹುದು. ಮೊದಲನೇದಾಗಿ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡ್ಕೋಬೇಕಾದ್ರೆ ಮುಂಚೆ ಯಾವ್ದಾದ್ರು phone number change, address change ಮಾಡ್ಕೋಬೇಕಾದ್ರೆ ಹಣ ಕೊಡ್ತಾ ಇದ್ವಿ, 50 ರೂಪಾಯಿ ಕೊಡ್ತಾ ಇದ್ವಿ, ನಿಮ್ಗೆ ನೆನಪಿದೆ. ಆದ್ರೆ ಈಗ ಸಮಯ ಕೊಟ್ಟಿರೋದ್ರಿಂದ ನಿಮ್ಗೆ ಫ್ರೀ ಆಫ್ ಕಾಸ್ಟ್ ಅಲ್ಲಿ ಅಪ್ಡೇಟ್ ಆಗುತ್ತೆ. 5 ನಿಮಿಷದ ಕೆಲಸ. ನಾನ್ ನಿಮ್ಗೆ ವಿತ್ ಲೈಫ್ ಪ್ರೂಫ್ ಅಲ್ಲಿ ಇವಾಗ video ಮಾಡಿ ಸ್ಕ್ರೀನ್ ರೆಕಾರ್ಡಿಂಗ್ ಮಾಡಿ ತೋರಿಸ್ತೀನಿ ಯಾವ ರೀತಿ ಅಪ್ಡೇಟ್ ಮಾಡ್ಬೇಕು ಅಂತ ಹೇಳಿ. ಸೇಮ್ ಫಾಲೋ ಮಾಡ್ಕೊಂಡು ಹೋಗಿ ನಿಮ್ಮ ಆಧಾರ್ ಕಾರ್ಡ್ ನ ಅಪ್ಡೇಟ್ ಮಾಡ್ಕೊಳ್ಳಿ. ಇಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ನಿಮ್ಮ ಆಧಾರ್ ಕಾರ್ಡ್ ವ್ಯಾಲಿಡ್ ಇರೋದಿಲ್ಲ, ಹಾಗೇನೆ ನೀವು ಎಕ್ಸ್ಟ್ರಾ ಫೈನ್ ನ ಕೂಡ ಕಟ್ಟಬೇಕಾಗುತ್ತೆ. ಹಾಗಾಗಿ ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ, ನಾನು ತೋರಿಸಿರುವಂತ ಸ್ಟೆಪ್ಸ್ ನ ಫಾಲೋ ಮಾಡಿ ನಿಮ್ಮ ಆಧಾರ್ ಕಾರ್ಡ್ ನ ಅಪ್ಡೇಟ್ ಮಾಡ್ಕೊಳ್ಳಿ.
ಕ್ರೋಮ್ ಬ್ರೌಸರ್ನ ಓಪನ್ ಮಾಡಿಕೊಂಡು UIDAI ಅಂತ ಹೇಳಿ ಟೈಪ್ ಮಾಡಿ. ನಾನು ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಈ ವೆಬ್ಸೈಟ್ನ ನೀವು ಓಪನ್ ಮಾಡಿದ ತಕ್ಷಣ ನಿಮಗೆ ಬೇಕಾಗಿರೋ ಲ್ಯಾಂಗ್ವೇಜ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಓಪನ್ ಆದಮೇಲೆ ನಿಮಗೆ ಆಟೋಮೆಟಿಕ್ಕಾಗಿ ಈ ಒಂದು ಪಾಪಪ್ ಆಗುತ್ತೆ ನೋಡಿ. "Please update your Aadhaar for continued accuracy of demographic information" ಅಂತ ಹೇಳಿ. ಇದ್ರ ಮೇಲೆ ಕ್ಲಿಕ್ ಮಾಡಿ.
ಕ್ಲಿಕ್ ಮಾಡಿದ್ಮೇಲೆ ಈ ರೀತಿಯಾಗಿ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಲಾಗಿನ್ ಆಗಬೇಕು. ನಿಮ್ಮ ಆಧಾರ್ ಕಾರ್ಡ್ ನಂಬರ್ನ ಹಾಕಿ ಇದಕ್ಕೆ ಲಾಗಿನ್ ಆಗಬೇಕು. ಸೊ ನಿಮ್ಮ ಆಧಾರ್ ಕಾರ್ಡ್ನ ಹಾಕೊಳ್ಳಿ. ತೋರಿಸ್ತಾ ಇರುವಂಥ ಕ್ಯಾಪ್ಚಾ ಕೂಡ ಹಾಕೊಂಡು ನೀವು ರಿಜಿಸ್ಟರ್ ಆಗಿರುವಂಥ ಮೊಬೈಲ್ಗೆ ನಿಮ್ಗೊಂದು OTP ಬರುತ್ತೆ. OTPನ ಎಂಟರ್ ಮಾಡಿ ಲಾಗಿನ್ ಆಗಿ. ಲಾಗಿನ್ ಆದಮೇಲೆ ನಿಮಗೆ ಬಹಳಷ್ಟು ಸರ್ವಿಸಸ್ಗಳು ಕಾಣ್ತಾ ಇರತ್ತೆ. ಅದ್ರ ಬಗ್ಗೆ ಏನು ಜಾಸ್ತಿ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ನಮಗೆ ಬೇಕಾಗಿರುವಂಥದ್ದು ಇದೇನೆ ನೋಡಿ, ಡಾಕ್ಯುಮೆಂಟ್ ಅಪ್ಲೋಡ್ ಅಪ್ಡೇಟ್ ಅಂತ ಹೇಳಿ ನಿಮ್ಮ ಪ್ರೂಫ್ ಆಫ್ ಐಡೆಂಟಿಟಿ ಹಾಗೆ ಪ್ರೂಫ್ ಆಫ್ ಅಡ್ರೆಸ್ನ ಇಲ್ಲಿ ನಾವು ವೆರಿಫಿಕೇಶನ್ ಮಾಡ್ಕೋಬೇಕಾಗತ್ತೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಪೇಜ್ ಬರುತ್ತೆ. ಸೊ ನೆಕ್ಸ್ಟ್ ಕೊಡಿ, ಇದು ಕೂಡ ನೆಕ್ಸ್ಟ್ ಕೊಡಿ. ಇಲ್ಲಿ ನಿಮ್ಮ ಒಂದು ಆಧಾರ್ ಕಾರ್ಡಲ್ಲಿ ನಿಮ್ಮ name, date of birth, address ಎಲ್ಲ ಕರೆಕ್ಟಾಗಿದೆಯಾ ಅಂತ ಹೇಳಿ ತೋರಿಸುತ್ತೆ. ಇದನ್ನು ನೀವು ಕರೆಕ್ಟಾಗಿ ಕ್ರಾಸ್ ಚೆಕ್ ಮಾಡಿಕೊಂಡು ಕೆಳಗಡೆ ಬಂದಮೇಲೆ ಇಲ್ಲಿ I agree ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ ನೆಕ್ಸ್ಟ್ ಕೊಡಿ. ಕೊಟ್ಟಿದ ತಕ್ಷಣ ನಮಗೆ ಇವಾಗ ಇಂಪಾರ್ಟೆಂಟು ಡಾಕ್ಯುಮೆಂಟ್ಸ್ನ ಅಪ್ಲೋಡ್ ಮಾಡಬೇಕಾಗತ್ತೆ. ಸೊ ಇಲ್ಲಿ ಅಪ್ಲೋಡ್ ಮಾಡೋದಕ್ಕೆ document size should be less than 2 MB ಅಂತ ತೋರಿಸ್ತಾರೆ. 2 MBಗಿಂತ ಕಮ್ಮಿ ಇರಬೇಕು. ಜೊತೆಯಲ್ಲಿ ಫಾರ್ಮೆಟು JPEG, PNG ಹಾಗೆ PDF ಅಲ್ಲಿ ಮಾತ್ರ ಇದ್ರೆ ಮಾತ್ರ ಅಕ್ಸೆಪ್ಟ್ ಮಾಡ್ತಾರೆ. ಸೊ ಇದೆರಡನ್ನ ನೋಡಿಕೊಂಡು ಚೆಕ್ ಮಾಡ್ಕೊಂಡು ಡಾಕ್ಯುಮೆಂಟ್ನ ರೆಡಿ ಮಾಡಿ ಇಟ್ಕೊಳ್ಳಿ. ಕೆಳಗಡೆ ಬಂದಮೇಲೆ please upload proof of identity ಅಂತ ತೋರಿಸ್ತಾ ಇದೆ. ಇಲ್ಲಿ ಹಲವಾರು ಡೀಟೇಲ್ಸು, ಹಲವಾರು ಡಾಕ್ಯುಮೆಂಟ್ಸ್ನ ಅಪ್ಲೋಡ್ ಮಾಡೋದಕ್ಕೆ ನಮಗೆ ತುಂಬ ಆಪ್ಷನ್ಸ್ಗಳನ್ನ ಕೊಟ್ಟಿದ್ದಾರೆ. DL, passport, Kisan photography book, PAN card, ration card, certificate, SC ST ಸರ್ಟಿಫಿಕೇಟ್ಸ್ಗಳು, marriage certificate, marks ಕಾರ್ಡ್ಗಳು ಸಿಕ್ಕಾಪಟ್ಟೆ ಇದ್ದಾವೆ. ಸೊ ನಿಮಗೆ ಏನು ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನಿವಾಗ ನನ್ನ ನಲ್ಲಿ ಪಾನ್ ಕಾರ್ಡ್ನ ಸೆಲೆಕ್ಟ್ ಮಾಡ್ಕೋತೀನಿ. ನನ್ನ ಪಾನ್ ಕಾರ್ಡು, ಆಮೇಲೆ ನನ್ನ ಒಂದು ಆಧಾರ್ ಕಾರ್ಡಲ್ಲಿ name, date of birth, address ಎಲ್ಲ ಏನಿದೆ ಸೇಮ್ ಟು ಸೇಮ್ ಅದರಲ್ಲೂ ಇರಬೇಕು, ಏನು ವ್ಯತ್ಯಾಸ ಇರಬಾರ್ದು ಡಾಕ್ಯುಮೆಂಟ್ಸಲ್ಲಿ. ಓಕೆ ಕೊಟ್ಬಿಟ್ಟು ನಾನು ನನ್ನ ಪಾನ್ ಕಾರ್ಡ್ನ ಅಪ್ಲೋಡ್ ಮಾಡ್ಕೊತೀನಿ. ಸೊ ನನ್ನ ಪಾನ್ ಕಾರ್ಡ್ ಇಲ್ಲಿದೆ. ಸೊ ಪಾನ್ ಕಾರ್ಡ್ನ ಮಾಡ್ಕೊತೀನಿ. ಇದಾಗಿದ ತಕ್ಷಣ ನೆಕ್ಸ್ಟು ನಾವು ಪ್ರೂಫ್ ಆಫ್ ಅಡ್ರೆಸ್ನ ಕೊಡಬೇಕಾಗತ್ತೆ. ಅಡ್ರೆಸ್ ಪ್ರೂಫ್ ಕೊಡಬೇಕು. ಸೊ ಇವಾಗ ಅಡ್ರೆಸ್ ಪ್ರೂಫ್ಗೆ ಇಲ್ಲೂ ಕೂಡ ನಾನು ಡಾಕ್ಯುಮೆಂಟ್ನ ಸೆಲೆಕ್ಟ್ ಮಾಡ್ಕೋಬೋದು. ಇಲ್ಲೂ ಅಷ್ಟೇ ತುಂಬಾ ಆಪ್ಷನ್ಸ್ಗಳು ಸಿಗುತ್ತೆ ನಿಮಗೆ. ನಿಮಗೆ ಏನು ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಕೊಬೋದು. ಸೊ ನೋಡ್ಕೊಳ್ಳಿ, ನಾನಿವಾಗ ನನ್ನ ಪಾಸ್ಪೋರ್ಟ್ನ ಕೊಟ್ಕೊತೀನಿ. ಇದು ಅಷ್ಟೇ ಎಲ್ಲ ಕರೆಕ್ಟಾಗಿರಬೇಕು, ವ್ಯಾಲಿಡ್ ಆಗಿರಬೇಕು. ಪಾಸ್ಪೋರ್ಟ್ನ ಕೊಟ್ಟಿದ್ದೀನಿ, ಈಗ ಅಪ್ಲೋಡ್ ಆಯಿತು. ಸೊ ನನ್ನ ಎರಡೂ ಅಪ್ಲೋಡ್ ಆಗಿದೆ. ನಾನು ಇದನ್ನು I hereby give my consent ಅಂತ ಹೇಳಿ ಕ್ಲಿಕ್ ಮಾಡಿಬಿಟ್ಟು ನೆಕ್ಸ್ಟ್ ಕೊಡ್ತೀನಿ. ಸೊ ಇವಾಗ ನಾನು ಕೊಟ್ಟಿರುವಂಥ ಡೀಟೇಲ್ಸ್ ಎಲ್ಲ ಕರೆಕ್ಟಾಗಿದೆ ಅಂತ ಹೇಳಿ ಓಕೆ ಕೊಡ್ತೀನಿ ಮತ್ತೊಮ್ಮೆ.
ನೋಡಿ, ಇವಾಗ ಇದು ಫ್ರೀ ಆಫ್ ಕಾಸ್ಟ್ ಇರೋದ್ರಿಂದ ನಾನು ಯಾವುದೇ ರೀತಿಯ ಹಣನ ಇವರು ತೊಗೊತಿಲ್ಲ, ಮಾಡ್ಕೊತೀನಿ. ನೋಡಿ, ನಂದು ಸಕ್ಸಸ್ ಆಗಿದೆ. ಸೊ ನಾನಿವಾಗ ಡೌನ್ಲೋಡ್ ಅಕ್ನಾಲೇಜ್ಮೆಂಟ್ ಅಂತ ಹೇಳಿ ನನ್ನ ಅಕ್ನಾಲೇಜ್ಮೆಂಟ್ನ ನಾನು ಡೌನ್ಲೋಡ್ ಮಾಡ್ಕೊತೀನಿ. ಡೌನ್ಲೋಡ್ ಮಾಡ್ಕೊಂಡ್ಮೇಲೆ ನೀವು ಅದರಲ್ಲಿ ಚೆಕ್ ಮಾಡ್ಕೋಬೋದು ಆಗಿದೆಯಾ ಏನು ಅಂತ ಹೇಳಿ. ಸೊ ನನ್ನ ಒಂದು ರಿಕ್ವೆಸ್ಟ್ ಅಪ್ಡೇಟ್ ಇಲ್ಲಿ ಬಂದಿದೆ ನೋಡಿ, ಫ್ರೀ ಆಫ್ ಕಾಸ್ಟ್ ಇವತ್ತು ಸಬ್ಮಿಟ್ ಆಗಿದೆ. ಇದು ನನ್ನ ಅಕ್ನಾಲೇಜ್ಮೆಂಟ್ ಕಾಪಿ.
ಸೊ ತೋರಿಸಿರುವಂತ video ನಿಮಗೆ ಬಹಳ ಹೆಲ್ಪ್ ಆಗಿದೆ ಅಂತ ಭಾವಿಸ್ತೀನಿ. ದಯವಿಟ್ಟು ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಪ್ರತಿಯೊಬ್ಬರಿಗೂ ತಿಳಿಸಿ. ಕೊನೆಯ ದಿನಾಂಕ ಇದೆ, ದಯವಿಟ್ಟು ಅಪ್ಡೇಟ್ ಮಾಡಿ ಅಂತ ಪ್ರತಿಯೊಬ್ಬರಿಗೂ ನೀವೇ ಮಾಡಿ. If in case ಮಾಡೋದಕ್ಕೆ ಗೊತ್ತಾಗಿಲ್ಲ ಅಂತ ಹೇಳಿದ್ರೆ ನೀವು ಹೋಗಿ ಗೊತ್ತಿರೋರು ಸಹಾಯ ಮಾಡಿ ಅವರ ಆಧಾರ್ ಕಾರ್ಡ್ನ ದಯವಿಟ್ಟು ಅಪ್ಡೇಟ್ ಮಾಡಿ. ಇಲ್ಲ ಅಂತ ಹೇಳಿದ್ರೆ ಇನ್ವ್ಯಾಲಿಡ್ ಡಾಕ್ಯುಮೆಂಟ್ ಆಗುತ್ತೆ. ದಯವಿಟ್ಟು ಅದನ್ನ ಜಾಗೃತರಾಗಿ ಈಗಲೇ ಕೆಲಸ ಮಾಡಿ. ಹಾಗೆ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ನಮಸ್ಕಾರ.